ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತೆಲಂಗಾಣದ ಕೊತ್ತೆಗುಡೆಂನ ಸತ್ಯವತಿ. ನಾನು ಸುಮಾರು ಹದಿನೆಂಟು ವರ್ಷಗಳಿಂದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಭಕ್ತಳಾಗಿದ್ದೇನೆ. ಭಗವತ್ ಧರ್ಮದ ವಿವಿಧ ಕೋರ್ಸ್ಗಳು, ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದೆವು. ವೈಯಕ್ತಿಕವಾಗಿ ಸಹಸ್ರನಾಮ ಹೋಮ ಮತ್ತು ನವಗ್ರಹ ಹೋಮಗಳಲ್ಲಿ ಮಾತ್ರ ಪಾಲ್ಗೊಂಡಿದ್ದೆ. ಎರಡು ಸಾವಿರದ ಹದಿನೇಳರ ವೇಳೆಯಲ್ಲಿ ನನ್ನ ಕಣ್ಣಿನ ರೆಟಿನಾದಲ್ಲಿ ಸಮಸ್ಯೆಗಳು ಕಾಣಿಸಿಕೊಂಡವು. ವೈದ್ಯರು ಚಿಕಿತ್ಸೆಗೆ ಅರವತ್ತು ಸಾವಿರ ವೆಚ್ಚದ ಇಂಜೆಕ್ಷನ್ ಅಗತ್ಯವಿದೆ ಎಂದು ಹೇಳಿದರು. ಕೋವಿಡ್ ಕಾಲದಲ್ಲಿ ನವರಾತ್ರಿ ಹೋಮದ ಘೋಷಣೆಯಾಯಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನನ್ನ ಕಣ್ಣಿನ ಸಮಸ್ಯೆ ನಿವಾರಣೆಯಾದರೆ ನಾನು ಹೋಮದಲ್ಲಿ ಭಾಗವಹಿಸುತ್ತೇನೆ ಎಂದು ಸಂಕಲ್ಪವನ್ನು ತೆಗೆದುಕೊಂಡೆ. ಹಾಗಾಗಿ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಿಕೊಂಡು ಮೊದಲ ಬಾರಿಗೆ ವೈಯಕ್ತಿಕವಾಗಿ ನವರಾತ್ರಿ ಹೋಮದಲ್ಲಿ ಪಾಲ್ಗೊಂಡೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಕೃಪೆಯಿಂದ ಅಂದಿನಿಂದ ಇಂದಿನವರೆಗೂ ನನ್ನ ಕಣ್ಣಿನ ಯಾವುದೇ ತೊಂದರೆ ಆಗಿಲ್ಲ. ಕರೋನಾ ಮಹಾಮಾರಿಯ ಅವಧಿಯಲ್ಲಿ ನನಗೆ ಯಾವುದೇ ಸೋಂಕು ತಗುಲಲಿಲ್ಲ. ಭಗವಾನರೇ ನನ್ನನ್ನು ಕೋವಿಡ್ನಿಂದ ಸಂಪೂರ್ಣವಾಗಿ ರಕ್ಷಿಸಿದರು. ನನ್ನ ವೈದ್ಯಕೀಯ ವೆಚ್ಚಗಳೂ ಕಡಿಮೆಯಾದವು. ಉಳಿದ ಹಣದಿಂದ ನನ್ನ ಕುಟುಂಬದ ಎಲ್ಲರೂ ಹೋಮದಲ್ಲಿ ಭಾಗವಹಿಸಲು ಸಾಧ್ಯವಾಯಿತು. ಕುಟುಂಬದ ಪ್ರತಿಯೊಬ್ಬರೂ ಸುರಕ್ಷಿತರಾಗಿರಬೇಕು ಎಂಬುದನ್ನು ನಾನು ನಂಬುತ್ತೇನೆ. ಆಗಿನಿಂದ ನಾನು ಪ್ರತಿಯೊಂದು ಹೋಮಕ್ಕೂ ನೋಂದಾಯಿಸಿ ಕೃತಜ್ಞತೆಯಿಂದ ಭಾಗವಹಿಸುತ್ತಿದ್ದೇನೆ. ಕೋವಿಡ್ ಕಾಲದಲ್ಲಿ ನನ್ನ ಜೀವವನ್ನು ಉಳಿಸಿ ದೃಷ್ಟಿಯನ್ನು ಕಾಪಾಡಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅಪಾರ ಕೃತಜ್ಞಳಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತ ಕೋಟಿ ಪಾದ ಪ್ರಣಾಮಗಳು. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ. ನಾನು ಎಂದೆಂದಿಗೂ ಕೃತಜ್ಞಳಾಗಿರುತ್ತೇನೆ.